ನಮಸ್ತೆ ಪುಟಾಣಿಗಳ. ಇವತ್ತು ನಮ್ಮ ಮುದ್ದು ನೀವು ಎಲ್ಲರೂ ಸೇರ್ಕೊಂಡು ಸೋಮಾರಿ ತಿಮ್ಮನ ಹಾಡನ್ನ ಕಲಿಯೋಣವಾ? ತೋಟಕ್ಕೆ ಹೋಗೋ ತಿಮ್ಮ ತೋಳ ಬಂದಿತ್ತಮ್ಮ, ತೋಟಕ್ಕೆ ಹೋಗೋ ತಿಮ್ಮ ತೋಳ ಬಂದಿತ್ತಮ್ಮ, ಹಸು ಮೇಯ್ಸೋ ತಿಮ್ಮ ಹಸು ಹಾಯಿತಮ್ಮ, ಹೂವು ಬಿಡಿಸೋ ತಿಮ್ಮ ಹಾವು ಕಚ್ಚಿತ್ತಮ್ಮ, ಅರೆ ಹೂವು ಬಿಡಿಸೋ ತಿಮ್ಮ ಹಾವು ಕಚ್ಚಿತ್ತಮ್ಮ, ಕಾವಲಿ ತಾರೋ ತಿಮ್ಮ ಕಾವಲಿ ತಾರೋ ತಿಮ್ಮ, ಕಾಲು ನೋಯುತ್ತಮ್ಮ, ಅರೆ ಕಾಲು ನೋಯುತ್ತಮ್ಮ, ನೀರು ಸೇದೋ ತಿಮ್ಮ ನೀರು ಸೇದೋ ತಿಮ್ಮ, ಕೈ ನೋಯುತ್ತಮ್ಮ, ಅರೆ ಕೈ ನೋಯುತ್ತಮ್ಮ, ಊಟಕ್ಕೆ ಬಾರೋ ತಿಮ್ಮ, ಅರೆ ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ, ಅರೆ ಓಡಿ ಬಂದೆ ನಮ್ಮ, ಓಡಿ ಬಂದೆ ನಮ್ಮ. ಚೆನ್ನಾಗಿತ್ತಲ್ಲ? ಆದರೆ ತಿಮ್ಮ ತುಂಬ ಸೋಮಾರಿ ಅಲ್ವಾ? ತಿಮ್ಮನ್ ಥರ ನಾವೆಲ್ಲರೂ ಸೋಮಾರಿ ಆಗ್ಬೇಕಾ? ನೀವೆಲ್ಲರೂ ಸೋಮಾರಿ ಆಗ್ತೀರಾ? ಇಲ್ಲ ಅಲ್ವಾ? ಅಮ್ಮ ಹೇಳಿದ ಕೆಲಸನ ನಾವೆಲ್ಲರೂ ಮಾಡಬೇಕು, ಆಗಲ್ಲ ಅಂತ ಹೇಳೋಂಗಿಲ್ಲ. ಅಮ್ಮ ಹೇಳಿದ ಕೆಲಸ ಮಾಡಿದ್ರೆ ಅಮ್ಮಗೂ ಹೆಲ್ಪ್ ಆಗತ್ತಲ್ವಾ? ಅಮ್ಮಗೆ ಹೆಲ್ಪ್ ಮಾಡೋಣವಾ? ತಿಮ್ಮನ್ ಥರ ಆಗೋದು ಬೇಡ.